ಇವಾಗ ಎಷ್ಟು ವರ್ಷದಿಂದ ಈ ಒಂದು ಬ್ರಾಂಚ್ ನಡ್ಕೊಂಡು ಬರ್ತಿದೆ ಆ್ಯಂಡ್ ಎಷ್ಟು ಪರ್ಸೆಂಟೇಜ್ ಇದೆ, ರಿಸಲ್ಟ್ ಹೆಂಗಿದೆ ಮ್ಯಾಮ್?
ಮ್ಯಾಮ್, ನಿಮ್ಮದು ಲೈಕ್ ಇವಾಗ ನೋಡಿ, ನೀವು ಟ್ರೀಟ್ಮೆಂಟ್ಸ್ ಇವಾಗ ವೆಯ್ಟ್ ಲಾಸ್ ಅಂತಂದರೆ ನಿಮಗೆ ರಿಸಲ್ಟ್ಸ್ ನೀವು ಹೇಗೆ ನೀವು ನಾವು ನಾವು ಹೇಳೋದನ್ನು ಅಡ್ವೈಸ್ ಮಾಡೋದನ್ನು ನೀವು ಫಾಲೋ ಮಾಡ್ತೀರೋ ಅಕಾರ್ಡಿಂಗ್ಲಿ ನಿಮಗೆ ರಿಸಲ್ಟ್ಸ್ ಇರುತ್ತೆ. On average basis in a month ನೀವು ಬಂದು four to five K Gs ಅಷ್ಟು ವೆಯ್ಟ್ ಲಾಸ್ ಅಂತೂ ಮಾಡ್ಕೋಬೋದು ತುಂಬ ಈಸಿಯಾಗಿ. ಅಪಾರ್ಟ್ ಫ್ರಮ್ that ನಮ್ಮದು ಕ್ಲಿನಿಕ್ಸ್ ಎಲ್ಲ ಮೂರು ಕ್ಲಿನಿಕ್ಸು ಲಾಸ್ಟ್ ಟೆನ್ ಇಯರ್ಸಿಂದ ಇದೆ ನಮ್ಮದು. So we are not new. Past ten ಇಯರ್ಸಿಂದ ನಮ್ಮದು ಮೂರು ಕಡೆ ಬ್ರಾಂಚ್ ಇದೆ. ಒಂದು ಜಯನಗರಲ್ಲಿದೆ, ಒಂದು ವಿಜಯನಗರಲ್ಲಿದೆ, ಇನ್ನೊಂದು ಬನಶಂಕರಿ ನೈನ್ ಸ್ಟೇಜಲ್ಲಿದೆ. ಸೊ ಮೂರು ಕಡೆ ನಮ್ಮದು ಬ್ರಾಂಚಸ್ಸು ಲಾಸ್ಟ್ ಟೆನ್ ಇಯರ್ಸಿಂದ ನಡೀತಾ ಇದೆ.
ಎಸ್, ಇವಾಗ ನೀವು ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ಹೇಳಿದ್ರಿ. ಕೆಲವು ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಅದನ್ನು ಮೇಂಟೈನ್ ಕೂಡ ಮಾಡಬೇಕು, because ಅದು ಲೈಫ್ ಲಾಂಗ್ ನಮಗೆ ವರ್ತ್ ಅಂತ ಅನಿಸ್ಬೇಕು, ಲೈಫ್ ಲಾಂಗ್ ನಮಗೆ ಅದ್ರ ರಿಸಲ್ಟ್ ನಮ್ಮ ನಮ್ಮ ಜೊತೆ ಇರಬೇಕು ಅಂದರೆ how to maintain?
Normally ಎಲ್ರಿಗೂ ಇರುವಂಥ ಒಂದೇ ಕ್ವೆಶನ್ ಇದೆ, ಲೈಕ್ ನಾನು ಇಲ್ಲಿ ಬಂದೆ, ನಾನು ಫಿಫ್ಟೀನ್ ಕೆ ಜಿಸ್ ಕಮ್ಮಿ ಆದೆ ಮ್ಯಾಮ್, ಟ್ವೆಂಟಿ ಕೆ ಜಿಸ್ ಕಮ್ಮಿ ಆದೆ, ನಾನು ಇದನ್ನೇ ಹೀಗೆ ಮೇಂಟೈನ್ ಮಾಡ್ತಾ ಹೋಗಬೇಕು, ಲೈಕ್ ನಾನು ಮತ್ತೆ ತಿರ್ಗಾ ದಪ್ಪ ಆಗಬಾರ್ದು, ಲೈಕ್ ಆ ಕಾನ್ಷಿಯಸ್ ಫಸ್ಟ್ ಇಂಪಾರ್ಟೆಂಟ್. ನಾನು ನಿಮ್ಗೆ ಹೇಳಿದಾಗೆ ಇನಿಷಿಯಲಿ ಬಂದ ಕೂಡಲೇ ನಾವು ಕೌನ್ಸ್ಲಿಂಗ್ ಮಾಡ್ತೀವಿ ಅಂತ. ಸೊ ಆ ಇನಿಷಿಯಲ್ ಕೌನ್ಸ್ಲಿಂಗಲ್ಲೇ ಫಸ್ಟ್ ನಾವು ತಿಳಿಸ್ಕೊಡೋದು ಹೇಗೆ ವೆಯ್ಟ್ ಲಾಸ್ ಮಾಡಬೇಕು ಮತ್ತು ಮುಂದಕ್ಕೆ ಅದನ್ನು ಹೇಗೆ ಮೇಂಟೈನ್ ಮಾಡಬೇಕು ಅಂತ. ಸೊ ಆ ಪ್ರೋಸೆಸ್ಸಲ್ಲಿ ನಾವು ಫಸ್ಟ್ ನೀವು ಒಂದು ಫಿಫ್ಟೀನ್ ಕೆ ಜಿಸು ಟೆನ್ ಕೆ ಜಿಸು ನೀವು ಎಷ್ಟು ಓವರ್ ವೆಯ್ಟ್ ಇದ್ದೀರೋ ಅದನ್ನು ಕಮ್ಮಿ ಮಾಡಿದ್ಮೇಲೆ ನಿಮಗೆ ನಾವು ಬ್ಯಾಲೆನ್ಸ್ ಡಯಟ್ ಹೇಳ್ಕೊಡ್ತೀವಿ ಮತ್ತು ನಾರ್ಮಲ್ ಫಿಸಿಕಲ್ ಆ್ಯಕ್ಟಿವಿಟೀಸ್ ಹೇಳ್ಕೊಡ್ತೀವಿ. ಒಂದು ದಿನಕ್ಕೆ ಅಟ್ಲೀಸ್ಟ್ ಒಂದು twenty twenty five minutes walk ಮಾಡಬೇಕಾಗತ್ತೆ ನೀವು. Like completely sedentary life style ನಾನು ಮತ್ತೆ ವೆಯ್ಟ್ ಗೈನ್ ಆಗಬಾರ್ದು ಅಂದರೆ it is not at all possible. So ಖಂಡಿತವಾಗ್ಲೂ ಅದು ರೀಗೈನ್ ಆಗುತ್ತೆ. ಅದರಿಂದ ಸೊ ನಾರ್ಮಲ್ ಆಗಿ ವೆಯ್ಟ್ ಲಾಸ್ ಆದ ಕೂಡಲೇ we start counselling them. So counselling ಮಾಡ್ತೀವಿ once in a fifteen days ಅಥವಾ ಒನ್ಸ್ ಇನ್ ಎ ಮಂತ್ ನಾವು ಸೆಂಟರ್ಸ್ಗೆ ಮತ್ತೆ ವಿಸಿಟ್ ಮಾಡೋಕ್ಕೆ ಹೇಳ್ತೀವಿ to just check out their fat percentage, weight ಇದನ್ನೆಲ್ಲ ಚೆಕ್ ಮಾಡ್ತೀವಿ. ಚೆಕ್ ಮಾಡಿ once in fifteen days in case ಅವ್ರಿಗಿಂತ ಬರೋಕ್ಕಾಗಿಲ್ಲ ಅಂದರೆ ಓವರ್ ಆನ್ಲೈನ್ ಕನ್ಸಲ್ಟೇಷನ್ಸ್ ಕೊಡ್ತೀವಿ. ಸೊ ಅವ್ರದ್ದು ಡಯಟ್ ಹೇಗಿದೆ ಏನು ಅಂತ ರಿವೈಸ್ ಮಾಡ್ತೀವಿ. ಸೊ ಖಂಡಿತವಾಗ್ಲೂ ನೀವು ವೆಯ್ಟ್ ಮೇಂಟೈನ್ ಮಾಡೋದು ವೆಯ್ಟ್ ಲಾಸ್ ಅಷ್ಟು ಕಷ್ಟ ಇಲ್ಲ. ಸೊ ಒನ್ಸ್ ಲೂಸ್ ಮಾಡೋದೇ ಕಷ್ಟ ನಮಗೆ. ಒನ್ಸ್ ವೆಯ್ಟ್ ಲಾಸ್ ಮಾಡಿದ್ಮೇಲೆ we can easily maintain that weight.
ಇವಾಗ ಆ, ಒಂದ್ಸತಿ ನಾವು ಮೇಂಟೈನ್ ಮಾಡೋಕೆ ಶುರು ಮಾಡಿದ್ರೆ ಕೆಲವರು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ, ಕ್ರೇವಿಂಗ್ಸ್ ಜಾಸ್ತಿ ಇರೋದ್ರಿಂದ ಅಥವಾ ಸಮ್ ಫಂಕ್ಷನ್ಗಳು ಈ ಥರದ್ದೆಲ್ಲ ಒಂದು ಸ್ಟ್ರೆಸ್ ಇದ್ದಾಗ ಆಟೋಮೆಟಿಕ್ ಆಗಿ ವೆಯ್ಟ್ ಜಾಸ್ತಿ ಆಗುತ್ತೆ. ಅವಾಗ ಮತ್ತೆ ಟ್ರೀಟ್ಮೆಂಟಿಗೆ ಬರಬೇಕಾ ಅಥವಾ ಕೇವಲ ಡಯಟ್ ಮೂಲಕನೇ ನಾವು ಅದನ್ನು
ಎಕ್ಸಾಕ್ಟ್ಲಿ. ಇವಾಗ ಮೇಜರ್ ಆಗಿ ನೀವು ಹೇಳಿದ್ರಿ ಇವಾಗ ಸ್ಟ್ರೆಸ್ ಮುಖಾಂತರ ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ. ಖಂಡಿತವಾಗ್ಲೂ if there is some hormonal changes weight ಜಾಸ್ತಿ ಆಗುತ್ತೆ. ಅದು ಲೈಕ್ ವಿತೌಟ್ ಅವರ್ ಕಾನ್ಷಿಯಸ್ ನಮಗೆ ವೆಯ್ಟ್ ಜಾಸ್ತಿ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಮಾನಿಟರ್ ಮಾಡೋಕ್ಕೆ we generally tell them to have a weighing scale at home. Like daily morning ಒಂದ್ಸರಿ ವೆಯ್ಟ್ ಚೆಕ್ ಮಾಡ್ತಿದ್ದಾಗ ಅವ್ರಿಗೆ ಗೊತ್ತಾಗುತ್ತೆ ಅವ್ರದ್ದು ವೆಯ್ಟ್ ಎಷ್ಟಿದೆ, ಲೈಕ್ ನಿನ್ನೆ ವೆಯ್ಟ್ಗೂ ಇವತ್ತು ವೆಯ್ಟ್ಗೂ ಎಷ್ಟು ಜಾಸ್ತಿ ಆಗಿದ್ದೀನಿ, ಲಾಸ್ಟ್ ವೀಕ್ ವೆಯ್ಟ್ಗೂ ಈ ವೀಕ್ ವೆಯ್ಟ್ಗೂ ಎಷ್ಟು ಜಾಸ್ತಿ ಆಗಿದ್ದೀನಿ, ಎಷ್ಟು ಕಮ್ಮಿ ಆಗಿದ್ದೀನಿ ಅಥವಾ ಮೇಂಟೈನ್ ಮಾಡಿದ್ದೀನಿ ಅಂತ. ಫಸ್ಟ್ ಫಸ್ಟ್ ನಾವು ವೆಯ್ಟ್ ಮೇಂಟೈನ್ ಮಾಡೋದಕ್ಕೆ ನಮ್ಮ ಮನೇಲಿ ಒಂದು ಚಿಕ್ಕ ವೇಯಿಂಗ್ ಸ್ಕೇಲ್ ಇರೋದನ್ನ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ.
ಅವಾಗ ಅವಾಗ ಚೆಕ್ ಮಾಡ್ಕೊಳ್ತಾ ಇರಬೇಕು.
ಎಕ್ಸಾಕ್ಟ್ಲಿ. ಸೊ ನಾವು ಎಲ್ಲಾದರೂ ತುಂಬ ಯಾರೋ ನೋಡಿ ಏನು ದಪ್ಪ ಆಗಿದ್ದೀರಾ ಅಂತ ಕೇಳೋದಕ್ಕೆ like once in a week ನಮ್ಮ ಮನೇಲಿ ನಾವು ಒಂದು ವೇಯಿಂಗ್ ಸ್ಕೇಲ್ ಚಿಕ್ಕದಾಗಿ ಒಂದು ವೇಯಿಂಗ್ ಸ್ಕೇಲ್ ಇಟ್ಕೊಂಡು ನಾವು ಅದನ್ನು ಚೆಕ್ ಮಾಡ್ತಾ ಬಂದಾಗ ನಮ್ಗೆ ಅದು ಗೊತ್ತಾಗುತ್ತೆ.
ಐದರ್ ನಮ್ಮ ವೆಯ್ಟ್ ಜಾಸ್ತಿ ಆಗಿದೆಯಾ ಅಥವಾ ಕಮ್ಮಿ ಆಗಿದೆಯಾ ಅಥವಾ ಮೇಂಟೈನ್ ಮಾಡಿದೀವಿ ಅಂತ. ಇದು ಫಸ್ಟ್ ಥಿಂಗ್, ಲೈಕ್ ಬೇಸಿಕ್ ಅಂತ ಹೇಳ್ಕೊಡ್ತೀವಿ, ಲೈಕ್ ಮನೇಲಿ ವೇಯಿಂಗ್ ಸ್ಕೇಲ್ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ ಅಂತ ಮೇಂಟೆನೆನ್ಸ್ ಪ್ರೋಗ್ರಾಮಲ್ಲಿ. ಅಪಾರ್ಟ್ ಫ್ರಮ್ this, major ಆಗಿ ಹೆಣ್ಮಕ್ಳಲ್ಲಿ ಹಾರ್ಮೋನ್ ಚೇಂಜ್ ಆದಾಗ ವೆಯ್ಟ್ ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. ಇದು ಈ ಥರ ವೆಯ್ಟ್ ಇನ್ಕ್ರೀಸ್ ಆಗೋದಕ್ಕೆ ಇನಿಷಿಯಲಿ ಅಗೇನ್ ಮತ್ತೆ ಆ ಹಾರ್ಮೋನ್ ಚೇಂಜ್ ಏನಕ್ಕೆ ಆಗ್ತಾ ಇದೆ, ಬೇರೆ ಏನಾದರೂ ಹೆಲ್ತ್ ಇಶ್ಯೂಸ್ ಆಗ್ತಿದೆಯಾ? ಈ ಮೆನೋಪಾಸ್ ಟೈಮಲ್ಲಿ ಹೆಣ್ಮಕ್ಳಲ್ಲಿ ತುಂಬಾ ವೆಯ್ಟ್ ಚೇಂಜಸ್ ಆಗುತ್ತೆ. ಅವ್ರಿಗೆ ಲೈಕ್ ಸ್ಟ್ರೆಸ್ ಹಾರ್ಮೋನ್ಸ್ ಜಾಸ್ತಿ ಇರುತ್ತೆ, ಡಿಪ್ರೆಷನ್ ಹಾರ್ಮೋನ್ಸ್ ಜಾಸ್ತಿ ಇರುತ್ತೆ. ಸೊ ಈ ಥರ ಆಗೋವಾಗ ಏನಾಗುತ್ತೆ ಅಂದರೆ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾರೆ. ಸೊ ಆ ಥರ ಟೈಮಲ್ಲಿ ನಮ್ಮಲ್ಲಿ ಥೆರಪೀಸ್ ಇದೆ. ಸೊ ಆ ಥೆರಪೀಸ್ನ ಅವ್ರು ಅಟೆಂಡ್ ಮಾಡಿದಾಗ ಸೊ ಅವ್ರಿಗೆ ಆ ಸ್ಟ್ರೆಸ್ ಲೆವೆಲು ಕಮ್ಮಿ ಆಗುತ್ತೆ, ಪ್ಲಸ್ ಆ ಹಾರ್ಮೋನ್ಸಿಂದ ಏನು ಇಂಡ್ಯೂಸ್ ಆಗಿರುತ್ತಲ್ವ ವೆಯ್ಟು, ಅದು ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಮಾಡ್ತೀವಿ.
ಓಕೆ, ಈಗ ಥೆರಪೀಸ್ ಅಂತ ಹೇಳಿದ್ರಿ, ಏನಿರುತ್ತೆ ಥೆರಪೀಸಲ್ಲಿ ಮುಖ್ಯವಾಗಿ?
ಥೆರಪೀಸಲ್ಲಿ ಕೌನ್ಸ್ಲಿಂಗ್ ಸೆಷನ್ಸ್ ಇರುತ್ತೆ. ಸೊ ಕೌನ್ಸ್ಲಿಂಗ್ ಸೆಷನ್ಸ್ ಜೊತೆನೇ ಮಸಾಜ್ ಸೆಷನ್ಸ್ ಇರುತ್ತೆ. ಸೊ ವೆಯ್ಟ್ ಲಾಸ್ ಮಸಾಜಸ್ಸೇ ಬೇರೆ ಇರುತ್ತೆ, ರಿಲ್ಯಾಕ್ಸೇಷನ್ ಮಸಾಜಸ್ಸೇ ಬೇರೆ ಇರುತ್ತೆ. ಈ ಹಾರ್ಮೋನ್ ಚೇಂಜಸ್ಸಿಂದ, ಲೈಕ್ ಸ್ಟ್ರೆಸ್ಸಿಂದ ವೆಯ್ಟ್ ಇನ್ಕ್ರೀಸ್ ಆಗೋರಿಗೆ we give a different type of massages. So ಆ ಮಸಾಜಸ್ ಮುಖಾಂತರ ಅವ್ರಿಗೆ ಸ್ಟ್ರೆಸ್ಸು ಕಮ್ಮಿ ಆಗುತ್ತೆ, add on to that weight loss ಆಗುತ್ತೆ.
ಓಕೆ, ಇವಾಗ ಎಷ್ಟೋ ಜನ ಹೆಣ್ಮಕ್ಳಲ್ಲಿ, ಅದರಲ್ಲೂ ಆಫ್ಟರ್ ಪ್ರೆಗ್ನೆನ್ಸಿ ಡೆಲಿವರಿ ಆದಮೇಲೆ ಹೊಟ್ಟೆ ಬಂದಿರುತ್ತೆ. ಸೊ ಅದು ಅದನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತೇಳಿ ಭಾಳಷ್ಟು ಜನ ಸರ್ಕಸ್ ಮಾಡ್ತಿರ್ತಾರೆ. ಹೆಣ್ಮಕ್ಳು ಫೋಕಸ್ ಮಾಡೋದೇ ಜಾಸ್ತಿ ಹೊಟ್ಟೆ ವಿಚಾರಕ್ಕೆ. ಹೊಟ್ಟೆ ಫ್ಯಾಟ್ ಯಾಕೆ ಜಾಸ್ತಿ ಆಗುತ್ತೆ ಕೆಲವು ಹೆಣ್ಮಕ್ಳಿಗೆ before marriage and after delivery, ಹೇಗೆ ನೀವು ಅದನ್ನು ಕಡಿಮೆ ಮಾಡ್ಕೋಬೋದು, ಅದಕ್ಕೆ ಏನು ಟ್ರೀಟ್ಮೆಂಟ್?
ಎಕ್ಸಾಕ್ಟ್ಲಿ. ಸೊ ಇವಾಗ ಆ, ಹೊಟ್ಟೆ ಭಾಗ ಜಾಸ್ತಿ ಆಗುತ್ತಂದರೆ ಪೋಸ್ಟ್ ಪ್ರೆಗ್ನೆನ್ಸಿ ಅದೊಂದು ಕಾಮನ್ ಆದ ಒಂದು ಇಶ್ಯೂ. ಸೊ ನಾವು it's nature actually, ನಾವು ಪ್ರೆಗ್ನೆನ್ಸಿ ಬಂದಾಗ ನಾರ್ಮಲ್ ಆಗಿನೇ ನಮ್ಮ ಬಾಡಿ ಬಂದು ಲೈಕ್ ಆ ಥರ ಬೇಬಿ ಬಂದು ನಮ್ಮದು ವೂಂಬಲ್ಲಿ ಸೆಟ್ಲ್ ಆಗೋದಕ್ಕೆ, ಸೊ ಆ ಥರ ಫ್ಯಾಟ್ ಬಂದು ನಮ್ಮದು ಅಕ್ಯುಮುಲೇಟ್ ಆಗಕ್ಕೆ ಶುರು ಆಗುತ್ತೆ. ಇನಿಷಿಯಲಿ ಇನಿಷಿಯಲ್ ಲೈಕ್ ಫಸ್ಟ್ ಟ್ರೈಮೆಸ್ಟರಿಂದಾನೇ ಶುರು ಆಗುತ್ತೆ. ಪೋಸ್ಟ್ ಪ್ರೆಗ್ನೆನ್ಸಿ ಅದನ್ನು ಕಡಿಮೆ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮಲ್ಲಿ like if it is normal delivery three months, if it is C section four to five months break ಕೊಟ್ಟು ಆಮೇಲೆ ಬಂದಾಗ ಆ ಪರ್ಟಿಕ್ಯುಲರ್ ಏರಿಯಾಗೆ ಮಾತ್ರ ಥೆರಪೀಸ್ ಮಾಡಿ ನಾವು ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಮಾಡ್ತೀವಿ. ಸೊ ನಾನೇ ಅದನ್ನು ಇಂಡಿವಿಜುವಲ್ ಆಗಿ ನಾನೇ ಟ್ರೈ ಮಾಡ್ತೀನಿ, ನಾನೇ ಮಾಡ್ತೀನಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ, because ಥೆರಪೀಸಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪೋಸ್ಟ್ ಪ್ರೆಗ್ನೆನ್ಸಿಲಿ ಅಬ್ಡಮನ್ ಫ್ಯಾಟ್ ಅನ್ನೋದು ತುಂಬ ಮೇಜರ್ ಆದ ಒಂದು ಕನ್ಸರ್ನು. ಎಷ್ಟೋ ಜನದಲ್ಲಿ ಆ ಅಬ್ಡಮನ್ ಫ್ಯಾಟ್ ಅದು ಏನದು ಪ್ರೆಗ್ನೆನ್ಸಿ ಜಾಸ್ತಿ ಆಗಿರುತ್ತೋ ತುಂಬ ಜನ ಅದನ್ನು ಹಾಗೆ ಉಳಿಸ್ಕೊಂಡ್ಬಿಟ್ಟಿರ್ತಾರೆ. ಅದನ್ನು ಕಮ್ಮಿ ಮಾಡೋಕ್ಕೆ ಪ್ರೋಗ್ರೆಸ್ಸೇ ಮಾಡಿರಲ್ಲ, ಮಮ್ಮಿ ಪೌಚ್ ಅಂತ ಹೇಳ್ತೀವಿ ಅದಕ್ಕೆ. ಸೊ ಅದು ಹಾಗೆ ಉಳಿಸ್ಕೊಂಡ್ಬಿಟ್ಟಿರ್ತಾರೆ. ಬಟ್ ನೀವು ನಮ್ಮಲ್ಲಿ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅದು ಏನು ನಿಮಗೆ ಆ ಪ್ರೆಗ್ನೆನ್ಸಿ ಫ್ಯಾಟ್ ಅಕ್ಯುಮುಲೇಷನ್ ಆಗಿದೆಯೋ ಅದನ್ನು ಕಮ್ಮಿ ಮಾಡೋಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಥೆರಪೀಸ್ ಮುಖಾಂತರ.
ಓಕೆ, ಇನ್ನು ಕೆಲವು ಹೆಣ್ಮಕ್ಳಿಗೆ ಥೈಸ್ ಮಾತ್ರ ತುಂಬ ದಪ್ಪ ಇರುತ್ತೆ, ಇನ್ನು ಕೆಲವರಿಗೆ ಚೆಸ್ಟ್ ದಪ್ಪ ಇರುತ್ತೆ. ಕಡಿಮೆ ಮಾಡ್ಕೋಬೇಕು ಅಂತ ಟ್ರೈ ಮಾಡಿದಾಗ ಸೊ ತುಂಬ ಸೆನ್ಸಿಟಿವ್ ಪಾರ್ಟ್ಗಳಿಗೆ ನಾವು ಹೇಗೆ ವೆಯ್ಟ್ ಕಡಿಮೆ ಮಾಡೋದು, ಅದಕ್ಕೂ ಸೇಮ್ ಪ್ರೊಸೀಜರ್ ಹಿಂಗೆ?
ಎಕ್ಸಾಕ್ಟ್ಲಿ ಮ್ಯಾಮ್, ನಮ್ಮಲ್ಲಿ ಫಿಸಿಯೋಥೆರಪಿ ಇಕ್ವಿಪ್ಮೆಂಟ್ಸ್ ಇದೆ ಪರ್ಟಿಕ್ಯುಲರ್ ಏರಿಯಾಗೆ ಕಮ್ಮಿ ಮಾಡೋಕ್ಕೆ ಅಂತಲೇ. ಸೊ ಆ ಇಕ್ವಿಪ್ಮೆಂಟ್ಸ್ ಮುಖಾಂತರ ಲೈಕ್ ಈವನ್ ಸೆನ್ಸಿಟಿವ್ ಪಾರ್ಟ್ಸ್ ನಾನು ಕಮ್ಮಿ ಮಾಡ್ಕೋಬೋದು with proper workouts and along with therapies.
ಎಸ್ ಮ್ಯಾಮ್, ಈಗ ನೀವು ವೆಯ್ಟ್ ಲಾಸ್ ಬಗ್ಗೆ ಹೇಳಿದ್ರಿ. ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಮುಖಾಂತರ ನಾವು ವೆಯ್ಟ್ ಲಾಸ್ ಮಾಡ್ಕೋಬೋದು. ಬಟ್ ವೆಯ್ಟ್ ಲಾಸ್ ಆದಾಗ ಅಥವಾ ನಮ್ಮ ಸಮ್ ವೆಯ್ಟ್ ಗೇನ್ ಆದಾಗ ನಮ್ಮ ಬಾಡಿಯಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ. ಸೊ ಆ ಸ್ಟ್ರೆಚ್ ಮಾರ್ಕ್ಸ್ನ ನಾವು ಕಡಿಮೆ ಮಾಡ್ಕೋಬೋದು after weight loss?
It's ಇದು ಇದು ಕ್ವೈಟ್ ನಾರ್ಮಲ್ ಅಂತ ಹೇಳ್ಬೋದು. ಅದು ಸ್ಟ್ರೆಚ್ ಮಾರ್ಕ್ಸ್ ಬರೋದು ಬಂದು ನಮ್ಮದು ಸ್ಕಿನ್ ಎಕ್ಸ್ಪ್ಯಾಂಡ್ ಆದಾಗ, ಅಂದರೆ ಲೈಕ್ ಸಡನ್ ಎಕ್ಸ್ಪ್ಯಾನ್ಷನ್ ಆದಾಗ ಅದು ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ. ಅಫ್ಕೋರ್ಸ್ ವೇ ಓವರ್ ವೆಯ್ಟ್ ಇದ್ದು ಸಣ್ಣ ಆದ್ರೂ ಆ ಸ್ಟ್ರೆಚ್ ಮಾರ್ಕ್ಸ್ ವಿಸಿಬಿಲಿಟಿ ಜಾಸ್ತಿ ಇರುತ್ತೆ, ಮತ್ತು ಸಣ್ಣ ಇದ್ದು ತುಂಬ ದಪ್ಪ ಆದಾಗ್ಲೂ
ರಿಂಕಲ್ಸ್ ಕೂಡ ಜಾಸ್ತಿ ಬಂದ್ಬಿಡುತ್ತೆ ತುಂಬ ದಪ್ಪ ಇದ್ದು ಸಣ್ಣ ಆದರೆ.
ಎಕ್ಸಾಕ್ಟ್ಲಿ. ಬಟ್ ನಿಮಗೆ ನಮ್ಮಲ್ಲಿ ಬಂದಾಗ ನಿಮಗೆ ಆ ಸಮಸ್ಯೆ ಬರಲ್ಲ. ಏನಕ್ಕೆ ಅಂದರೆ ನಾವು ವೆಯ್ಟ್ ಲಾಸ್ ಮಾಡುವಾಗ ಬರೀ ವೆಯ್ಟ್ ಲಾಸ್ ಮಾಡಲ್ಲ, ನಿಮಗೆ ವೆಯ್ಟ್ ಲಾಸ್ ಜೊತೆ ಜೊತೆನೇ ಇಂಚ್ ಲಾಸು ಟೈಟ್ನಿಂಗು ಫೋಕಸ್ ಮಾಡಿ ಮಾಡಿದಾಗ ನಿಮಗೆ ಆ ಥರ ಪ್ರಾಬ್ಲಮ್ಸ್ ಬರಲ್ಲ. ಬಟ್ ತುಂಬ ದಪ್ಪ ಇದ್ದವರು ಸಡನ್ನಾಗಿ ಏನೋ ಕ್ರ್ಯಾಶ್ ಡಯಟ್ ಮಾಡಿದ್ರು, ಲೈಕ್ ಕೆಲವೊಬ್ಬರು ತುಂಬ ಏನು ಕಂಪ್ಲೀಟಾಗಿ ವಾಟರ್ ಡಯಟ್ ಮಾಡ್ತೀನಿ, ನಾನು ಏನೂ ತಿನ್ನೋದೇ ಇಲ್ಲ ಅಂತೆಲ್ಲ ವೆಯ್ಟ್ ಲಾಸ್ ಮಾಡ್ಕೊತಾರೆ ಗೊತ್ತಾ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಈ ಸಮಸ್ಯೆ ಬಂದೇ ಬರುತ್ತೆ. ಸ್ಟ್ರೆಚ್ ಮಾರ್ಕ್ಸು ಬರುತ್ತೆ, ಹೇರ್ ಫಾಲ್ ಆಗುತ್ತೆ, ಸ್ಕಿನ್ ಸ್ಯಾಗಿನೆಸ್ ಆಗುತ್ತೆ. ಬಟ್ ನೀವು ನಮ್ಮಲ್ಲಿ ಬರೋವಾಗ ನಿಮ್ಗೆ ಯಾವುದೇ ರೀತಿ ಕ್ರ್ಯಾಶ್ ಡಯಟ್ ಪ್ರೋಗ್ರಾಮ್ಸ್ ಇರಲ್ಲ ನಿಮಗೆ, ಅಥವಾ ನಿಮಗೆ ನಾವು ಸಡನ್ನಾಗಿ ನಿಮಗೆ ವೆಯ್ಟ್ ಲಾಸ್ ಆಗೋಕ್ಕೆ ನಿಮ್ಗೇನು ನಾವು ನಿಮಗೆ ಪ್ರೋಟೀನ್ ಶೇಕ್ಸು ಅದೆಲ್ಲ ನಾವು ನಿಮ್ಗೇನು ಕೊಡಲ್ಲ. It is something like ನೀವು ವಾಕಿಂಗ್ ಜಾಗಿಂಗ್ ಮಾಡಿ ಹೇಗೆ ನಿಮ್ಮ ತೂಕ ಕಮ್ಮಿ ಮಾಡ್ತೀರೋ ಅದೇ ರೀತಿ with the help of physiotherapy equipments ನಾವು ನಿಮಗೆ ಹೆಲ್ಪ್ ವೆಯ್ಟ್ ಲಾಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತೀವಿ.
ಓಕೆ, ಇನ್ನು ಕೆಲವರು ಸಿಕ್ಕಾಪಟ್ಟೆ ವರ್ಕೌಟ್ ಮಾಡ್ತಾರೆ ಸಣ್ಣ ಆಗಬೇಕು ಅಂತೇಳಿ. ಅಂದರೆ ನಾರ್ಮಲ್ ಅವ್ರು ಡೈಲಿ ಏನು ಫುಡ್ ತಿಂತಾರೋ ಅದ್ರ ಜೊತೆಗೇನೆ ವರ್ಕೌಟ್ ಮಾಡೋದು. ಇದರಿಂದ ನಮ್ಮ ಸ್ಕಿನ್ನಲ್ಲಿ ಅದು ಜೋತ್ ಬಿದ್ದಂಗೆ ಆಗುತ್ತೆ, ಸಮ್ಟೈಮ್ಸ್ ರಿಂಕಲ್ಸ್ ಜಾಸ್ತಿ ಇರುತ್ತೆ. ಆಫ್ಟರ್ ವೆಯ್ಟ್ ಲಾಸ್ ನಮಗೆ ರಿಂಕಲ್ಸ್ ಇದೆ, ಆ ರಿಂಕಲ್ಸ್ಗೆ ಟ್ರೀಟ್ಮೆಂಟ್ ಸಿಗತ್ತಾ ಹೆಂಗೆ?
ಖಂಡಿತವಾಗ್ಲೂ ma'am. So after weight loss wrinkles ಅಂತಂದರೆ ನಿಮಗೆ ಲೈಕ್ ಎಕ್ಸಾಕ್ಟಾಗಿ ನಿಮಗೆ ಪ್ರಿಯೋರ್ ಥರ ಆಗಲ್ಲ, ಬಟ್ ವೆಯ್ಟ್ ಲಾಸ್ ಜೊತೆ ಜೊತೆನೇ ನೀವು ಈ ರಿಂಕಲ್ಸ್ ಬರದೇ ಇರಬೇಕು ಅಂತ ಟ್ರೀಟ್ಮೆಂಟ್ ತೊಗೊಂಡ್ರೆ ನಿಮಗೆ ಆ ರಿಂಕಲ್ಸ್ ಅನ್ನೋ ಪ್ರಾಬ್ಲಮೇ ಇರಲ್ಲ ನಿಮಗೆ.
ಈ ಕೆಲವರು ವೆಯ್ಟ್ ಲಾಸ್ ಕಂಪ್ಲೀಟಾಗಿ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಬೇರೆ ಎಲ್ಲೋ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಬಟ್ ರಿಂಕಲ್ಸ್ ಮಾತ್ರ ಹಾಗೆ ಇರುತ್ತೆ, ಅದು ಎದ್ದು ಕಾಣಿಸ್ತಾ ಇರುತ್ತೆ. ಅದು ಫೇಸಲ್ಲಿ ಆಗಿರ್ಬೋದು ಅಥವಾ ನಮ್ಮ ಬಾಡಿಯಲ್ಲಿ ಆಗಿರ್ಬೋದು. ಆ ಪರ್ಟಿಕ್ಯುಲರ್ ರಿಂಕಲ್ಸ್ ಕಡಿಮೆ ಮಾಡೋದಕ್ಕೆ ನಾವು ಎಕ್ಸ್ಟ್ರಾ ಟ್ರೀಟ್ಮೆಂಟ್ ತೊಗೋಬೇಕಾ ಹೆಂಗೆ?
ಹೌದು ಮ್ಯಾಮ್, ಅದಕ್ಕೆ ಬೊಟ್ಯಾಕ್ಸ್ ಫಿಲ್ಲರ್ಸ್ ಆ ಥರ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಇವಾಗ ಪರ್ಟಿಕ್ಯುಲರ್ ಆಗಿ ಫೇಸಲ್ಲಿ ತುಂಬ ಫೋರ್ ಹೆಡಲ್ಲಿ ಲೈನ್ಸ್ ಬರೋದಾಗಲಿ, ಅಂಡರ್ ಐಸಲ್ಲಿ ಲೈನ್ಸ್ ಬರೋದಾಗಲಿ, ಈ ಥರ ಟ್ರೀಟ್ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ತುಂಬ ತೀರಾ ತಣ್ಣ ಸಣ್ಣ ಆದಾಗ ನಮಗೆ ಚೀಕ್ಸಲ್ಲೆಲ್ಲ ಸ್ವಲ್ಪ ಸ್ಯಾಗಿನೆಸ್ ಜಾ ಜಾಸ್ತಿ ಕಾಣುತ್ತೆ. ಸೊ ಆ ಥರ ಟೈಮಲ್ಲಿ we go through with Botox and fillers. Dermatology ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಮಾತ್ರ ಟ್ರೀಟ್ಮೆಂಟ್ಸ್ ಮಾಡ್ಕೊಡ್ತಾರೆ.
ಇವಾಗ ವಿಂಗ್ಸ್ ವೆಲ್ನೆಸ್ಸಲ್ಲಿ ಅಂದಾಜು ಎಷ್ಟು ಜನ ಟ್ರೀಟ್ಮೆಂಟ್ ತೊಗೊಂಡಿರ್ಬೋದು, ಎಷ್ಟು ಜನಕ್ಕೆ ರಿಸಲ್ಟ್ ಸಿಕ್ಕಿದೆ?
More than ten thousand members Wings ವೆಲ್ನೆಸ್ಸಲ್ಲಿ treatment ತೊಗೊಂಡಿದ್ದಾರೆ ಈಚ್ ಬ್ರಾಂಚಲ್ಲಿ. ಸೊ ನಾವು ಬಂದು from we are from two thousand nine actually, more than ten years we are into the industry. So like results ಅಂತಂದರೆ who have completed their program hundred percent they have got the results.
Okay, ಇನ್ನು ಕೆಲವರಿಗೆ ದಪ್ಪ ಇರ್ತಾರೆ, ಅವ್ರಿಗೆ ಸ್ಕಿನ್ ಬ್ಲ್ಯಾಕ್ ಆಗ್ತಾ ಇರುತ್ತೆ, ಲೈಕ್ ಕುತ್ತಿಗೆ ಭಾಗದಲ್ಲಿ ಮತ್ತು ಸೊಂಟದ ಭಾಗದಲ್ಲಿ ಮತ್ತು ತೊಡೆ ಸಂದಿಲೆಲ್ಲ ಸ್ಕಿನ್ ದಪ್ಪ ಆಗೋದ್ರ ಜೊತೆಗೆ ಅವರು ಬ್ಲ್ಯಾಕ್ ಕೂಡ ಆಗ್ತಾ ಇರ್ತಾರೆ. ಸೊ ಇದು ಯಾವ ಥರ ನೀವು ಟ್ರೀಟ್ಮೆಂಟ್ ಮೂಲಕ
ಅಫ್ಕೋರ್ಸ್ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಆದಾಗ ಅದು ಒಂದು ಸೈನ್ ಅಂತ ಹೇಳ್ಬೋದು. ಅಕ್ಯಾಂಥೋಸಿಸ್ ಅಂತ ಹೇಳ್ತಾರೆ ಅದಕ್ಕೆ. ಮೇಯ್ನ್ ಆಗಿ ನೆಕ್ ಪೋರ್ಷನಲ್ಲಿ ಸ್ವಲ್ಪ ತಿಕ್ಕಾಗಿ ಬ್ಲ್ಯಾಕ್ ಆಗಿ ಅದು ಕನ್ವರ್ಟ್ ಆಗಿರುತ್ತೆ. ಅನ್ ಮತ್ತು ಅದು pre by pre diabetic symptom ಅಂತಾನು ಹೇಳ್ತೀವಿ ನಾವು ಅದಕ್ಕೆ. ಸೊ ಈ ಪ್ರೀ ಡಯಾಬಿಟಿಕ್ ಸಿಂಪ್ಟಮ್ ಅಂದರೆ ಕತ್ ನೋಡಿದ ತಕ್ಷಣನೇ like we can identify that acanthosis ಬಂದಿದೆ ಇವರಿಗೆ, ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂತ. ಸೊ ಅಫ್ಕೋರ್ಸ್ ನಿಮ್ಮ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆದಾಗ ಈ ಕನ್ಸರ್ನ್ಸ್ ಎಲ್ಲಾನು ಕಮ್ಮಿ ಆಗುತ್ತೆ.
ಸೊ ಇವಾಗ ಬೇರೆ ಬೇರೆ ಯಾವ್ಯಾವ ಥರ ಇಶ್ಯೂಸ್ ಇರುತ್ತೆ? ಈಗ ಫ್ಯಾಟ್ ಅಂತ ಬಂದಾಗ ಅದ್ರಲ್ಲಿ ಬೇರೆ ಬೇರೆ ಟೈಪ್ ಆಫ್ ಫ್ಯಾಟ್ ಇರುತ್ತಾ, ಅಥವಾ ಬೇರೆ ಬೇರೆ ಟೈಪ್ ಆಫ್ ಫ್ಯಾಟ್ ಇದ್ದರೆ ಆ ಫ್ಯಾಟನ್ನು ಕರಗಿಸೋಕೆ ಈ ಥರದ ಟ್ರೀ ಡಿಫ್ರೆಂಟ್ ಟ್ರೀಟ್ಮೆಂಟ್ ನಾವು ಟ್ರೈ ಮಾಡಬೇಕಾಗಿ ಬರುತ್ತಾ, ಹೆಂಗೆ?
ಅಫ್ಕೋರ್ಸ್ ಮ್ಯಾಮ್, ಇವಾಗ ನೋಡಿ, ಒಬ್ಬೊಬ್ಬರು ಓವರ್ ಆಲ್ ಬಾಡಿ ದಪ್ಪ ಇರುತ್ತೆ. ಸೊ ಓವರ್ ಆಲ್ ಬಾಡಿ ದಪ್ಪ ಇರೋರಿಗೆ ಫುಲ್ ಬಾಡಿ ಕಮ್ಮಿ ಮಾಡಬೇಕಾಗುತ್ತೆ. ಅವ್ರಿಗೆ ಒನ್ ಪರ್ಟಿಕ್ಯುಲರ್ ಏರಿಯಾನ ಫೋಕಸ್ ಮಾಡಿ ಮಾಡೋಕ್ಕಾಗಲ್ಲ. ವಿಸರಲ್ ಫ್ಯಾಟು, ಪೆರಿಫೆರಲ್ ಫ್ಯಾಟ್ ಅಂತೆಲ್ಲ ನಾವು ಬೈಫರ್ಗೇಟ್ ಮಾಡಿ ಮಾಡ್ತಾ ಹೋಗ್ತೀವಿ ನಾವು ಟ್ರೀಟ್ಮೆಂಟ್ಸ್ನ. ಸೊ ಪರ್ಟಿಕ್ಯುಲರ್ ಏರಿಯಾ ಒಂದೇ ಪೋರ್ಷನಲ್ಲಿ ಇವಾಗ ಫುಲ್ ಸಣ್ಣ ಇದ್ದು ಬರೀ ತೋಳಿನ ಭಾಗ ಮಾತ್ರ ದಪ್ಪ ಇರೋರಿಗೆ ನಾವು ಒಂದು ಒನ್ ಪರ್ಟಿಕ್ಯುಲರ್ ಏರಿಯಾ ಮಾತ್ರ ಫೋಕಸ್ ಮಾಡಬೇಕಾಗುತ್ತೆ. ಇವ್ರಿಗೆ ನಾವು ಫುಲ್ ಬಾಡಿ ವೆಯ್ಟ್ ಲಾಸ್ ಕೊಟ್ಟರೆ ಇನ್ನೂ ಜಾಸ್ತಿ ಸಣ್ಣ ಆಗ್ತಾರೆ. ಆ ತೋಳಿನ ಭಾಗ ಎಕ್ಸ್ಟ್ರಾ ಅವ್ರಿಗೆ ಲೈಕ್ ಅದು ಸಣ್ಣ ಆದ್ರೂ ಸಣ್ಣ ಆದಂಗೆ ಕಾಣಲ್ಲ. ಸೊ ಅಂಥವ್ರಿಗೆ ಮಾತ್ರ ಲೇಸರ್ ಟ್ರೀಟ್ಮೆಂಟ್ಸ್ನ ನಾವು ಹೆಲ್ಪ್ ಹೆಲ್ಪ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ಅವ್ರಿಗೆ. ಆ ಒನ್ ಪರ್ಟಿಕ್ಯುಲರ್ ಏರಿಯಾನ ಮಾತ್ರ ನಾವು ರೆಡ್ಯೂಸ್ ಮಾಡಿ ಫ್ಯಾಟ್ ಮೊಬಿಲೈಸೇಷನ್ ಅಲ್ಲಿ ಮಾತ್ರ ಮಾಡಿ ನಿಮಗೆ ಟೈಟ್ನಿಂಗ್ ಟೋನಿಂಗ್ ಆಗುತ್ತೆ.